ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Bindu Sunil YouTube channel. ನಮ್ಮ ಪಾಪುನ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೀವಿ.
ಆಯ್ತು, ಆಮೇಲೆ?
ಬೇರೆ ಎಲ್ಲಾದರೂ ಪಾಪುನ ಕರ್ಕೊಂಡೋಗೋಕ್ಕಿಂತ ಮುಂಚೆ ನಮ್ಮೂರಿನ ಗ್ರಾಮ ದೇವತೆಗೆ ಪೂಜೆ ಮಾಡಿಸ್ಕೊಬರ್ಬೇಕು. ಆ ತಾಯಿಯ ಆಶೀರ್ವಾದ ತಗೊಂಡು ಆಮೇಲೆ ಬೇರೆ ಎಲ್ಲಾದರೂ ಪಾಪುನ ಕರ್ಕೊಂಡು ಹೋಗ್ಬೋದು. ದೇವಸ್ಥಾನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಿ ಆಮೇಲೆ ದೇವಸ್ಥಾನದ ಒಳಗೆ ಹೋಗ್ತೀವಿ. ಇದೇ ನೋಡಿ ನಮ್ಮೂರಿನ ಗ್ರಾಮ ದೇವತೆಯಾದ ಯಲ್ಲಮ್ಮ ತಾಯಿ ದೇವಸ್ಥಾನ. ಇಲ್ಲಿ ಮಂಗಳವಾರ ಶುಕ್ರವಾರ ಬೆಳಗ್ಗೆ ಹನ್ನೆರಡು ಗಂಟೆಗೆ ಮಹಾಮಂಗಳಾರತಿ ಪೂಜೆ ಆಗುತ್ತೆ. ಬರೋ ಹೊತ್ತಿಗೆ ಪೂಜೆ ಸ್ಟಾರ್ಟ್ ಆಗಿತ್ತು. ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಈ ತಾಯಿನ ಭಂಡಾರ ದೇವತೆ ಅಂತಲೂ ಕರೀತಾರೆ. ಪಾಪುನ ಅವ್ರಿಗೆ ಕೊಟ್ಟರೆ ಪಾಪುನ ದೇವ್ರ ಹತ್ರ ಮುಟ್ಟಿಸಿ ಭಂಡಾರ ಇಕ್ಕಿ ಯಂತ್ರ ಹಾಕಿ ಕೊಡ್ತಾರೆ. ಪೂಜೆ ಎಲ್ಲ ಆಯಿತು. ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಪ್ರಸಾದ ಕೊಡ್ತಿದ್ರು, ಇಸ್ಕೊಂಡು ಮನೆಗೆ ಬಂದ್ವಿ.
ಆಯ್ತು, ಆಮೇಲೆ?
ಪ್ರಸಾದ ತಿನ್ನೋದು ವೀಡಿಯೋ ಮಾಡ್ತಿದ್ದಾಳೆ ಅಂತ ನನ್ನ ತಂಗಿ ಮುಖ ಮುಚ್ಕೋತಿದ್ದಾಳೆ. ಪ್ರಸಾದ ಎಲ್ಲ ತಿಂದಾದ್ಮೇಲೆ ಇಲ್ಲೇ ಒಂದು ನಮ್ಮೂರಲ್ಲಿ ಫಂಕ್ಷನ್ ಇತ್ತು ಇವತ್ತು. ಇವರು ರೆಡಿಯಾಗಿ ಹೋಗ್ತಿದ್ದಾರೆ.
Goodbye.
Function ಎಲ್ಲ ಮುಗಿಸ್ಕೊ ಬಂದರು. ನಾವೊಂದು ಮಿನಿ ಸ್ಟವ್ ಆರ್ಡ್ರ್ ಮಾಡಿದ್ವಿ, ಇವತ್ತು ಡೆಲಿವರಿ ಆಗಿತ್ತು. ಓಪನ್ ಮಾಡಿ ನೋಡ್ತಿದ್ವಿ ಹೇಗೆ ಬಂದಿತ್ತು ಅಂತ. ಪರವಾಗಿಲ್ಲ, ಕ್ವಾಲಿಟಿ ಚೆನ್ನಾಗಿತ್ತು. ಎರಡು ಸಿಲಿಂಡ್ರು ಒಂದು ಸ್ಟವ್ ಬಂದಿತ್ತು. ಟ್ರಿಪ್ ಹೋಗೋರಿಗೆ, ಟ್ರೆಕ್ಕಿಂಗ್ ಹೋಗೋರಿಗೆ ಈ ಸ್ಟವ್ ತುಂಬ ಯೂಸ್ ಆಗುತ್ತೆ.
ಆಯ್ತು, ಆಮೇಲೆ?
ನಾವು ಒಂದ್ಸಲ ಟ್ರೈ ಮಾಡಿದ್ವಿ ಹೇಗೆ ಬರುತ್ತಿದ್ದು, ಯಾವ ಥರ ಯೂಸ್ ಆಗುತ್ತೆ ಅಂತ. ನಾವು ಫಸ್ಟು ಸರಿ ಹಿಟ್ಟನ್ನ ಮಾಡಿ ನೋಡ್ತಿದ್ದೀವಿ, ಯಾವ ರೀತಿ ಬರುತ್ತೆ, ಟೈಮ್ ಎಷ್ಟು ತಗೊಳುತ್ತೆ, ಜೋರಾಗಿ ಉರಿಯುತ್ತಾ ಇಲ್ವೋ ಅಂತ ನೋಡ್ತಿದ್ದೀವಿ. ಪರವಾಗಿಲ್ಲ, ಚೆನ್ನಾಗೈತೆ. ಗ್ಯಾಸಲ್ಲಿ ಎಷ್ಟು ಟೈಮ್ ತಗೊಳುತ್ತೋ ಇದರಲ್ಲೂ ಅಷ್ಟೇ ಟೈಮ್ ತಗೊಳುತ್ತೆ. ಟ್ರೆಕ್ಕಿಂಗ್ ಹೋಗೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ನನ್ನ ಮಗಳು ನೋಡಿ, ಅವಳು ಚಿಕ್ಕಿ ಏನು ಮಾಡ್ತಿದ್ದಾಳೆ ಅಂತ ಆಟ ಆಡ್ತಿದ್ದವಳು ನೋಡ್ತಾ ಇದ್ದಾಳೆ. ರಾಗಿ ಸರಿ ಹಾಗೆ ಹೋಯ್ತು. ಗ್ಯಾಸಲ್ಲಿ ಹೆಂಗಾಗುತ್ತೋ ಇದರಲ್ಲೂ ಸೇಮ್ ಅದೇ ಟೈಮ್ ತೊಗೊಂಡಾಗುತ್ತೆ. ಟ್ರೆಕ್ಕಿಂಗ್ ಹೋಗೋರಿಗೆ ತುಂಬ ಯೂಸ್ ಆಗುತ್ತೆ. ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಟ್ರಿಪ್ ಹೋಗೋರ್ಗೂ ತುಂಬ ಯೂಸ್ ಆಗುತ್ತೆ, ತಗೊಂಡು ಯೂಸ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.